ನೋಡ್ರಿ ಗಾವನ್ ಮನುಷ್ಯನ ದಿವಸ ಒಂದ್ ಇಟ್ಟಿಟ್ಟು ತಕೊಂಡು ಅನ್ಕೊಂತ ಕುಂದ್ರೆ ಮುಂದಿನ ಮನುಷ್ಯಂಗೆ ಹಿಡಿದಾತ್ರ ತರ ಬರ್ತದ.
ಬರವಂತೆ ಹೋಗು.
ನಾನು ನಾಗ? ಏ, ಒಂದಿಟ್ಟು ಗಂಡಗೆ ಮರ್ಯಾದೆ ಕೊಟ್ಟು ಮಾತಾಡ್ಲಿ.
ಹೆಣ್ಣು ಕಿಮ್ಮತ್ ಕೊಡು, ಹೆಣ್ಣು ಕಿಮ್ಮತ್ ಕೊಡೋದ್ ಕಲಿ. Give respect and take respect.
ಅದ್ರ ಅರ್ಥನೂ ಗೊತ್ತಿಲ್ಲ ಇವಕ್ಕ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ಹಿಂಗ ನೋಡಿ, ಈಗ ನೋಡಿ, ಇದು ಮರ್ಯಾದೆ ಇದು.
ನಿನಗ ಹೇಳ.
ಇದಕ್ಕಿಂತ ಮರ್ಯಾದೆ ಯಾರು ಕೊಡ್ತಾರ? ಅಯ್ಯವ್ವ, ನಾ ನಿಮಗೆ ಮರ್ಯಾದೆ ಕೊಡ್ಬೇಕು. ಬರ್ರಿ, ಇಬ್ರು ಕುಂಡ್ರಿ, ನಿಮ್ಮ ಕಾಲ್ ತೊಳ್ಕೊಂಡು ನೀರು ಕುಡಿತೀನಿ ಬರ್ರಿ.
ಈ ಪಾದ.
ಹೌದು, ನಿಮ್ಮ ಅವ್ನು ಬಂಗಾರ.
ಎಷ್ಟು ಪುಣ್ಯ ಬರ್ತದೆ ಗೊತ್ತೈತಿ ನಿನಗ?
ಹೌದು, ಎಲ್ಲಿ ಬಿಟ್ಟು ಬಂದಿದ್ದೀನಿ ನೀ? ಅಂದಾಳಕ್ಕೆ ಪುಣ್ಯ ಬರ್ತದಂತ. ಯಾರ ಕಾಲ್ ತೊಳ್ಕೊಂಡು ನೀರು ಕುಡಿದ್ರೆ ಪುಣ್ಯ ಬರ್ತದೆ?
ಹಾ, ಮತ್ತ.
ಏ, ಭೀಮನಮಾಸೆ ಅಂತ ಮಾಡ್ತಾರೆ. ಹೆಂಡ್ರಮಾಸೆ ಇದುವರೆಗೂ ಮಾಡಿದೆ ಯಾರು ಮಾಡಂಗೂ ಇಲ್ಲ.
ಹುಚ್ಚಪ್ಪ, ದಿನ ಬೆಳಗಾದ್ರೆ ನಮ್ಮ ಅಮಾವಾಸ್ಯಗಳಿರ್ತಾವ, ನಡಿ ನೀವು ಒಳಗೆ.
ಹೌದವ್ವ, ದುರ್ಗವ್ವ ದ್ಯಾಮವ್ವ ನಿಮ್ಮ ಅಮಾಸೆ.
ಅಯ್ಯ ಹುಡುಗಪ್ಪ, ಹೋಗು.
ಹಂಗ ತಗ.
ಹೇ, ಹೋಗ್ ಹೋಗ.
ಇವ ಹೆಂಗ್ ಕುಂತಾನ ನೋಡ್ರಿ, ನನಗೇನು ಸಂಬಂಧ ಇಲ್ಲ ಅನ್ನೋ ಕುಂತಾನ ಇವ್ನು. ಅವ್ನು ಈ ಮಗ ಬಂದಂದ್ರೆ ಇಟ್ಟು ಹೊಯ್ಕೊಬಿಡ್ಕೊ ಇದ್ದಿದ್ದ. ನಾವು ಮೂರು ಮಂದಿ ಹೆಂಗೋ ಚಂದ ಇರ್ತೀವ, ಬಂದಂದ್ರೆ ಇಟ್ಟು ಬೆಂಕಿ ಎತ್ತಿ ಉರಿತೈತೆ ನಮ್ಮ ಮನ್ಯಾಗ. ಇದ್ರಾಗ ನಿಂಬೆಹಣ್ಣು ಮಾತ್ರ ಸೊಳ್ಳೆ ಬಂದ ಏನ್ ಬಾಣಂತಿ ನೋಡಿ.
ಚಾ ಮಾಡ್ಕೊ ಹೋಗು.
ಆ, ಓ, ನಿಮ್ಮಪ್ಪ ಬಂದಾಗ ಮರ್ಯಾದೆ ಹಿಡಿದು ನಂದು.
ಹೋಗ್. ಹೋಗ್. ಹೋಗ್.
ಇಬ್ಬರು ಮಾಡ್ಕೊಂಡ್ರೆ ಹಿಂಗ ಆಗೋದು.
ಏನವ್ವ ಮುಕ್ಕಂಡ್ರೆ? ಅಲ್ವಾ, ಮದುವೆಗಿಂತ ಮುಂಚೆ ಇವನು ರವಿಚಂದ್ರ ನೋಡ್ದಂಗ ಆಕೈತಿ ಇವನು.
ಅದಕ್ಕ ಮಳ್ಳಾಗಿದ್ನೆಪ್ಪ.
ಈಗ ನೋಡು, ರವ ಅದೇನು ರವ ಇಡ್ಲಿ ಮಾರೋ ಕಣ್ಣ ಕಾಣ್ತಾನೆ. ಏ, ಕೈಯಾಗ ಒಂದ್ ಬಡಿಗೆ ಕೊಟ್ಟು ಬಿಟ್ರೆ ಅಂದ್ರೆ ಎಮ್ಮೆ ಕಾಯವನ.
ಕಾಯಕ್ ಹಚ್ಚದೆ.
ಆದ್ರೆ ಅಡ್ಡಿಲ್ಲ, ಬಹಳ ಖುಷಿ ಆದವ ನಿಮ್ಮ ಸಂಸಾರ ನೋಡಿ.
ಖುಷಿ ಪಡಪ್ಪ, ಖುಷಿ ಪಡು.
ಅಲ್ಲ, ಬೆಂಕಿ ಎತ್ತಿ ಉರಿಯಾಕತ್ತೈತಿ, ಮತ್ತೆ ನಮ್ಮ ಸಂಸಾರ ನೋಡಿ ಖುಷಿ ಆತ ನಿನಗೆ. ಅದಕ್ಕೆ ನೀನು ಹೇಳ್ತಿ ಜಲ್ದಿ ಸಡನ್ ಮಗಳ ಓಕೆ.
ಇಲ್ಲ, ನಿನಗೆ ಗೊತ್ತಾ?
ಏನಕ್ಕೆ?
ನಿಮ್ಮ ಅವ್ವನ್ ಜೊತೆ ಬರ್ಬೇಡ ನೋಡಿ ಮತ್ತ.
ನಾವು ಟಾಪರ್ದ. ಮತ್ತೆ ನೀವು ಲವ್ ಕಟ್ ಮಾಡಿ ನೀನ.
ನಾವಿಬ್ರು ಸಾಕಾಗಿಲ್ಲ, ಆಕೆ ಹೋಗ್ಬೇಕಾ ನಿನಗ?
ಸುಮ್ಕೊಂಡ್ರು.
ಏ!
ಹೋಗಿ ಹಂಗ ಒಂದ್ 4 ಕಿಲೋಮೀಟರ್ ಹೋಗ್ನಿ.
ನೋಡ್ರೆ, ಈಗ ವಿಷಯಕ್ಕೆ ಬರ್ಲ್ಯಾ? ಅಲ್ಲ, ದೊಡ್ಡಕ್ಕೆ ನನ್ನ ಮಗಳ, ಇಲ್ಲ ಸಣ್ಣಕ್ಕೆ ನನ್ನ ಮಗಳ. ಬಜಾರ್ದಾಗಿರೋ ಮಾಡಿ ಮನೆ ಹೆಂಗೈತಿ ಬೇ?
ಅನ್ನ ಗೊತ್ತಿಲ್ಲ ಏನಪ್ಪ, ಮ್ಯಾಲಿನ ನೀ ಇರ್ತಿ, ಕೆಳಗಿನ ಮನಿ ಬಾಡಿಗೆ ಕೊಡ್ತಿ.
ಗುಡ್ ಗುಡ್ ಗುಡ್, ಅಡ್ಡಿಲ್ಲ. ಅಲ್ಲವ, ಹೋದ್ ದಿವ್ಸ ಬರ್ತೈತಿ.
ಒಗ್ಗತ್ತ ಕರೆ ಬರೋದು ಸುಳ್ಳಪ್ಪ.
ಹ್ಞೂನವ, ಅದಕ್ಕ ಊರು ಹೋಗಂತೈತಿ, ಕಾಡು ಬಾ ಬಾ ಅನ್ನಕತ್ತೈತಿ. ಅದಕ್ಕ ನನ್ನ ಆಸ್ತಿ ಏನೈತಿ?
ಗೊತ್ತಾತ. ನೀ ಸಾಯದ್ರಾಗ ನಿನ್ನ ಆಸ್ತಿ ಎಲ್ಲ ನಿನ್ನ ಹಿರೇ ಮಗಳ ಹೆಸರಿಗೆ ಹಚ್ಚಿಟ್ಟು ಸಾಯ್ಬೇಕಂತ ಮಾಡಿ, ಹೌದಲ್ಲ? ಹೌದಲ್ಲ?
ಅಯ್ಯೋ.
ಏನು ಜೀವ ಐತ್ ನೋಡ ನನ್ನ ಮ್ಯಾಲ. ಬಾ, ಬಾಳ ದಿನದ ಮೇಲೆ ಮನೆಗೆ ಬನ್ನಿ, ಬಿಸಿ ಬಿಸಿ ಯಾರು ಗರಿ ಯಾರು ದೋಸೆ ಮಾಡ್ಕೊಡ್ತೀನಿ, ತಿನ್ನೋಂತೆ ಬಾ.
ಹೊಟ್ಲಿಗೆ ಗುರಿ ಗುರಿಯಾಗಿ ದೋಸೆ ಮಾಡ್ಕೊಡ್ತಾಳ. ಆ ಹಿಟ್ಟು ಯಾವಾಗಿಂದ ಏನೋ ಹುಳಿಚು ಬಂದ್ಬಿದ್ದತ್ತ ಯವ್ವ.
ಏನೇನ್ ದಿವ್ಸ ರೂಪ್ ಬಿಟ್ಟಿನಪ್ಪ.
ಅವು ನೋಡಿದ ಸಾಕ, ಗರಿ ಗರಿಯಾಗಿ ದೋಸೆ ಮಾಡ್ಕೊಡ್ತಾಳಂತ. ಬ್ಯಾಡಪ್ಪ, ನಾನು ನಿನಗೆ ಬಿಸಿ ಬಿಸಿ ರೊಟ್ಟಿ ಬಡ್ದು ನಾನು ಮೊಸರು ಹಾಕಿ ಇಷ್ಟ ಹಾಕೊಂಡು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೊಡ್ತೀನಿ. ಬಾ, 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 ಬಾ.
ಏನ್ ಚಂದ ಕುಣಿತೀಯ, ಏನ್ ಚಂದ ಕುಣಿತೀಯ. ಇಟ್ಟ ಹಾಕೊಂಡು ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂತ ಹೊಟ್ಟೆ ಎದಕ್ ಮಾಡ್ಬೇಕು? ಅಡ್ಡಾಡ್ಬೇಕಂತ ಮಾಡಿ ಏನು ದಿಕ್ಕೇಡಿ. ಬಾ, ಬಾಳ ದಿನದ ಮೇಲೆ ಮನೆಗೆ ಬಂದು ಹಾಲು ಬಿಟ್ಟು ಸಕ್ಕರೆ ಹಾಕಿ ಕೊಡ್ತೀನಿ, ಕುಡಿಯುವಂತೆ ಬಾ.
ಏ ಮುದುಗೆ ಹೇಳಿ ಗೊತ್ತಾಗತ್ತೀನಿ ನಿನಗ? ಆ? ಇಂಥ ಉರಿ ಬಿಸ್ಲಾಗ ನಮ್ಮಪ್ಪ ಬಿಸಿ ಹಾಲ ನಮ್ಮ ಅಜ್ಜಿ.